ಈಗ ಆಂಬುಲೆನ್ಸ್ ಬರ್ತದೆ. ಇವತ್ತೇ ಆಪರೇಷನ್ ಮಾಡಿ ನಾಳೆ ಒಂದ್ ವಾರಕ್ಕೆ ರೆಡಿ ನೀನು. ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು?
ಕೆಂಗೇರಿ ಹೋಗ್ಬೇಕಾಯ್ತು.
ಬಾ. ನಿಧಾನ, ಮಗು ಕೊಡ್ಕೊಬಿಟ್ಟಲ್ಲ, ಜಾಸ್ತಿ ಏಟ್ ಮಾಡ್ಕೊಂಡ.
ಆಯ್ತು. ಎಂಟು ಹೊಡ್ತೀವಿ ಸರ್, ಎಂಟು ಹೊಡ್ತೀವಿ ಸರ್, ಎಣ್ಣೆ ಇದೇ ಮಾತ್ರ.
ಕುಡಿತಾರೆ ಏನ್ರಿ? ಎಣ್ಣೆ ಹೊಡೆದ್ರೆ ಇದು ತಪ್ಪಲ್ವಾ?
ಹಾಂ, ಅದು ಹೇಳಿದ್ದು ಅಷ್ಟೇ.
ಆಮೇಲೆ ಇನ್ನೇನ್ ಸಮಾಚಾರ?
ಏನಿಲ್ಲ ಸರ್,
ಹೆಂಗಿದೆ ಲೈಫು?
ಲೈಫು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಾ ಇದೆ.
ಹ್ಮ್
ಏನು ಮಾಡೋದು, ಫ್ಯಾಮಿಲಿ ವೈಬ್ರೇಷನ್ ಮಾಡಿದ್ರೆ ವೈಬ್ರೇಷನ್ ಮಾಡಿದ್ರೆ ಕಷ್ಟ ಆಯ್ತಾ ಇದೆ.
ಹ್ಮ್ ಹ್ಮ್ ಮಕ್ಳು ಎಷ್ಟು ಜನ?
ಎರಡು ಮಕ್ಕಳು ಸರ್.
ಹ್ಮ್ ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಚೆನ್ನಾಗಿದೆ ಸರ್.
ಮಾಡ್ತೀಯ ತಿಂಗ್ಳಿಗೆ?
ತಿಂಗಳಿಗೆ ಹದಿನೈದು ಸಾವಿರ ಸರ್. ಆಮೇಲೆ ಎಲ್ಲ ನಮಗೆ ದೇವ್ರು ಎಷ್ಟು ಕೊಟ್ಟ ಅಷ್ಟು ಮಾಡ್ತಾ ಮಾಡ್ತಾ ಇದ್ದೀವಿ.
ಸಾಕಾಗತ್ತಾ?
ಇನ್ನೂ ಜಾಸ್ತಿ ಮಾಡಬೇಕು ಅಂತ ಆಸೆ, ಅದು ಯಾಕೋ ನಮಗೆ ಏನು ಆ ದಾರಿ ದೇವರೇ ತೋರಿಸ್ತಿಲ್ಲ.
ಹ್ಮ್ ಎಣ್ಣೆ ಹೊಡೆದಿದ್ಯಾ ಜಾಸ್ತಿ? ಹೆಂಗೆ ಡೈಲಿ ಎಣ್ಣೆ ಹೊಡಿತೀಯಾ?
ಏ ಇಲ್ಲ ಇಲ್ಲ, ಡೈಲಿ ಎಣ್ಣೆ ಇಲ್ಲ ಸರ್, ವಾರಕ್ಕೊಂದ್ಸಲ ಹಿಂಗೆ.
ಹ್ಮ್ ಈಗ ಒಂದ್ ಕೆಲ್ಸ ಐತೆ, ಮಾಡ್ತೀಯಾ?
ಹ್ಞೂ ಹೇಳಿ ಸರ್. ಹಾಂ ಹೇಳಿ ಸರ್.
ನಮ್ಮ ಇವ್ರಿಗೆ ಒಬ್ರು ಸ್ನೇಹಿತರಿಗೆ ಒಂದ್ ಕಿಡ್ನಿ ಬೇಕು, ಕಿಡ್ನಿ ಬೇಕು.
ಹ್ಞೂ ಹೇಳಿ ಸರ್. ಎಲ್ಲ ಆಗಲ್ಲ.
ಎರಡಿರುತ್ತೆ, ಒಂದ್ ಕೊಡೋ, ಏನಾಗಲ್ಲ.
ಏ ಇಲ್ಲ ಇಲ್ಲ, ಅವ್ರು ಯಾರು ಇದ್ರೆ ಹೇಳಿ ಸರ್, ಹೇಳ್ತೀನಿ. ನಿಮ್ಮ ನಂಬರ್ ಹೇಳಿ.
ಏ ಅಣ್ಣ, ನೀನ್ ತಮಾಷೆ ಮಾಡ್ಬೇಡ. ನೀನ್ ಎಣ್ಣೆ ಹೊಡಿಯಲೇ ಅಂತಲ್ಲ, ಯಾವಾಗ ಒಂದ್ಸತಿ ಹೊಡಿತೀನಿ ಅಂದಲ್ಲ.
ಇಲ್ಲ ಇಲ್ಲ, ಡೈಲಿ ಹೊಡ್ತೀವಿ. ಇಲ್ಲ ಇಲ್ಲ, ಡೈಲಿ ಹೊಡ್ತೀವಿ.
ಅಲ್ಲ, ಕಿಡ್ನಿ ಚೆನ್ನಾಗಿರುತ್ತೆ ನಿಂದು.
ಏಯ್ ಇಲ್ಲ ಇಲ್ಲ, ನಾ ಇಪ್ಪತ್ತು ವರ್ಷದಿಂದ ಹೊಡಿತಾ ಇರೋದು.
ಈಗ ಹಂಗಲ್ಲ ಅಣ್ಣ, ಡೈಲಿ ಎಣ್ಣೆ ಹೊಡಿಯೋರ್ ಕಿಡ್ನಿ ಹೋಗ್ಬಿಟ್ಟಿರುತ್ತೆ, ಅದೇನ್ ಯೂಸ್ ಆಗಲ್ಲ ಅವ್ರು.
ಇಲ್ಲ ಇಲ್ಲ. ಹ್ಞೂ
ಎಣ್ಣೆ ಹೊಡಿದೇ ಇರೋರ್ ಕಿಡ್ನಿ ಏನಾಗುತ್ತೆ, ದಿನಕ್ಕೊಂದಿನ ಬಿಟ್ಟು ಹೊಡೆದಿರೋರ್ದು ಓಕೆ, ದಿನಕ್ಕೊಂದಿನ ಬಿಟ್ಟು ಹೊಡೆದಿರೋರ್ದು ಓಕೆ, ಏನ್ ತೊಂದ್ರೆ ಇಲ್ಲ.
ಆ ಥರ.
ನಾನು ಹೇಳ್ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರಣ್ಣ, ದಿನ ಎಣ್ಣೆ ಹೊಡಿತಾರಲ್ಲ ಅವ್ರ ಕಿಡ್ನಿ ಎಲ್ಲ ಹೋಗ್ಬಿಟ್ಟಿರುತ್ತೆ, ಅದ್ ಇನ್ನೊಬ್ರಿಗೆ ಹಾಕಕ್ ಆಗಲ್ಲ.
ಹೌದು ಹೌದು. ಹಾಂ ಹಾಂ ಹಾಂ. ಹ್ಞೂ
ಈಗ ಒಂದಿನ ಬಿಟ್ಟು ಒಂದಿನ ಹೊಡಿತಾರಲ್ಲ, ಆ ಕಿಡ್ನಿಗೆ ರೆಸ್ಟ್ ಸಿಕ್ಕಿರುತ್ತೆ, ರೆಸ್ಟ್ ಸಿಕ್ಕಿರುತ್ತೆ, ಅದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಗೆ ಆ ಥರ. ಹಾಂ
ಈಗ ನೀನ್ ಒಂದಿನ ಬಿಟ್ಟು ಒಂದಿನ ಹೊಡಿತೀಯಲ್ಲ, ನಿನ್ ಕಿಡ್ನಿ ಚೆನ್ನಾಗಿರುತ್ತೆ. ನಾನೇನ್ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ ಇದೀಯ ನಿನ್ಗೆ?
ಹಾಂ ಗೊತ್ತಾಯ್ತು ಸರ್.
ಏನ್ ಬೇಕಣ್ಣ
ಇಲ್ಲ ಇಲ್ಲ ಇಲ್ಲ, ಮರ್ತಾಯ್ತು ನಮ್ಮ ನಂಬರು, ಮರ್ತಾಯ್ತು ನಮ್ಮ ನಂಬರು.
ನಿನ್ ನಂಬರ್?
ಇಲ್ಲ ಇಲ್ಲ, ಯಜಮಾನ್ರ ನಂಬರು
ಹ್ಮ್ ಹ್ಮ್ ಬರ್ಕೊಂಡಾಯ್ತಾ?
ಎರಡು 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 ನಾಲ್ಕು ಎರಡು ಆರು ಎರಡು ಎಂಟು. ಹಾಂ
ಹ್ಮ್ ಸರಿ, ಬರ್ದಾ?
ಆಯ್ತು.
ಹ್ಮ್ ಜೇಬಲ್ ಮಡಿಕೊ, ಒಂದೆರಡು ನಿಮಿಷ ಮಾತಾಡ, ಒಂದೆರಡು ನಿಮಿಷ ಮಾತಾಡ.
ಏನಣ್ಣ ನೀನು, ನಿನ್ನಿಂದ ಒಂದು ಹೆಲ್ಪ್ ಆಗುತ್ತೆ, ಒಂದು ಮನೆಗೆ ಬೆಳಕಾಗುತ್ತೆ ಬೆಳಕಾಗುತ್ತೆ. ಈಗ ನೀನ್ ಡೈಲಿ ಎಣ್ಣೆ ಹೊಡ್ತಿದ್ರೆ ನಿನ್ ಕಿಡ್ನಿ ಆಯ್ತಾ ಇರ್ಲಿಲ್ಲ. ಬೇಜಾರ್ ಮಾಡ್ಕೋಬೇಡ, ನಾನೇನ್ ಹೇಳ್ತಾ ಇದೀನಿ ಅರ್ಥ ಮಾಡ್ಕೊಂಡ ಅಣ್ಣ?
ಹ್ಮ್
ಈಗ ಏನಿಲ್ಲ, ನಿಂಗೆ ಎಷ್ಟ್ ಬೇಕು ಕಾಸು ಹೇಳು.
ಹ್ಮ್ ಅದ್ರ ಅದ್ರ ಬಗ್ಗೆ ನಾವು ಇದೇ ಮಾಡಕ್ಕಲ್ಲ.
ಈಗ ನಿಮ್ ಮನೆ ಮೇಡಮ್ ಹತ್ರ ಮಾತಾಡ್ಬೇಕಾ ಬೇಕಾರೆ? ಅವ್ರ ಕೆಲ ಒಪ್ಸದ?
ಏ ಇಲ್ಲ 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 ಅವ್ರು ಯಾವ ಬಗ್ಗೆ ಇಲ್ಲ.
ನೀನ್ ಆಮೇಲೆ ಬರ್ಕೋವಂತೆ, ಒಂದ್ ಐದ್ ನಿಮಿಷ ಜೇಬಲ್ ಮಡಿಕೊ, ನನ್ನ ಹತ್ರ ಮಾತಾಡು. ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ?
ಏ ಇಲ್ಲ.
ನೋಡು ಎಷ್ಟ್ ಚೆನ್ನಾಗಿದೆ, ಅಕ್ಕಿ ಹಾರ್ತೈತೆ, ಅಕ್ಕಿ ಹಾರ್ತೈತೆ ನೋಡು, ಎಷ್ಟ್ ಚೆನ್ನಾಗಿ ನೇಚರ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಈಗ ನಾನು ಹೇಳೋದ್ನ ಅರ್ಥ ಮಾಡ್ಕೊಡ ನೀನು. ಒಂದಿನ ಒಂದಿನ ಬಿಟ್ಟು ಹೊಡೆಯೋದಕ್ಕೆ ನಮ್ಗೆ ಯೂಸ್ ಆಗದ್ ನಿನ್ ಕಿಡ್ನಿ.
ಏ ಇಲ್ಲ ಇಲ್ಲ ಹಂಗಿಲ್ಲ.
ಹಂಗ ಡೈಲಿ ಎಣ್ಣೆ ಹೊಡಿತೀಯ ನೀನು?
ಮಾತಾಡಲ್ಲ, ಡೈಲಿ ಹೊಡಿತೀನಿ.
ಎಷ್ಟ್ ಕ್ವಾರ್ಟರ್ ಹೊಡಿತೀಯ ಡೈಲಿ?
ಏ ಇಲ್ಲ, ಡೈಲಿ ಒಂದು ಕ್ವಾರ್ಟರ್ ಹೊಡಿತೀನಿ.
ಒಂದ್ ಕ್ವಾರ್ಟರ್ ಹೊಡೆದ್ರೆ ಏನಾಗದ್ ಬಿಡು, ಎರಡೆರಡು ಕ್ವಾರ್ಟರ್ ಹೊಡೆದ್ರೇನೆ ಕಿಡ್ನಿ ಯೂಸ್ ಆಗದೆ ಇರೋದು.
ಇಲ್ಲ ಇಲ್ಲ,
ನೀನ್ ಒಂದ್ ಕ್ವಾರ್ಟರ್ ಹೊಡಿತೀಯ, ಎರಡ್ ಕ್ವಾರ್ಟರ್ ಹೊಡಿತೀಯ? ಸತ್ಯ ಹೇಳು.
ಒಂದು ಕ್ವಾರ್ಟರ್ ಹೊಡಿತೀನಿ.
ಒಂದ್ ಕ್ವಾರ್ಟರ್ ಹೊಡೆದ್ರೆ ನಿನ್ ಕಿಡ್ನಿ ಆಗುತ್ತೆ,
ಹಾಂ,
ಎರಡ್ ಕ್ವಾರ್ಟರ್ ಹೊಡೆದ್ರೆ ಆಗಲ್ಲ ನಿನ್ ಕಿಡ್ನಿ.
ನಿಮ್ ನಿಮ್ಮ ನಂಬರ್ ಕೊಡಿ, ನಾನೇ ಕಾಂಟ್ಯಾಕ್ಟ್ ಕಾಲ್ ಮಾಡ್ತೀನಿ.
ಅಣ್ಣ ಈಗ ನೀನು ಒಳ್ಳೆ ಅಣ್ಣ, ಹದಿನೈದು ದಿನದಲ್ಲಿ ನೀನ್ ರೆಡಿ ಆಪರೇಷನ್ ಆಗಿ ದುಡ್ಡು ಒಂದು ಲಕ್ಷ ಕೊಡಿಸ್ತೀನಿ.
ಅವರು ಇವಾಗ ಪ್ರದೀಪ್ ಅಣ್ಣ ಅಂತ ಇವರು, ಪ್ರದೀಪ್ ಸಾ ಪುನೀತ್ ಸಾ ಸಾ ಇಲ್ಲ, ಪ್ರದೀಪ್ ಸರ್ ಅಂತ ಇದ್ದಾರೆ, ಅವ್ರ ಹತ್ರ ಅಯ್ಯಪ್ಪ ಸ್ವಾಮಿ ಹತ್ರ ಮಾತಾಡ್ತೀವಿ.
ಹ್ಮ್ ಹ್ಮ್
ಇಲ್ಲ, ಅವ್ರ ಮಾತು ಮಿತ್ತ ಮಿತ್ಬರಂಗಿಲ್ಲ ಸರ್.
ಅವ್ರು ಹೇಳಿದ್ರೆ ನೀನ್ ಕಿಡ್ನಿ ಕೊಡ್ತೀಯಾ?
ಅಯ್ಯಪ್ಪ ಸ್ವಾಮಿ ಅವರು ಅವ್ರು ನಮ್ಗೆ ಸಾ
ಅಣ್ಣ ಒಂದ್ ನಿಮಿಷ, ನಾನು ಐದ್ ನಿಮಿಷ ಇಲ್ಲಿ ಮಾತಾಡು. ಈಗ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಆಮೇಲೆ ನೀನ್ ಮಾತಾಡುವಂತೆ.
ಇಲ್ಲ ಇಲ್ಲ ಅವರು
ನೀನ್ ಆಗಲ್ಲ ಅಂದ್ರೆ ನಾನು ಹಿಂಸೆ ಮಾಡಕ್ಕಾಯ್ತದೆ? ಡೈಲಿ ಎಣ್ಣೆ ಬೇರೆ ಹೊಡಿತೀನಿ ಅಂತೀಯ. ಇಲ್ಲಿ ಮಾತಾಡು ನನ್ನ ಹತ್ರ ಐದ್ ನಿಮಿಷ ಮಾತಾಡಕ್ಕೆ ನಿನ್ಗೆ. ಇಲ್ಲಿ ನೋಡೋಣ, ನನ್ ನೋಡೋಣ ಇಲ್ಲಿ. ನೀನ್ ಫೋನ್ ಮಡ್ಗಣ, ನನ್ ಮಾತಾಡ್ಸು.
ಇಲ್ಲ ಇಲ್ಲ
ನಾನೇನ್ ನಿಂಗೆ ಭಯನೇ? ನನ್ ಗಂಡ ನಿನ್ಗೆ?
ಏ
ಅಣ್ಣ ಒಂದ್ ನಿಮಿಷ ಇಲ್ಲಿ ನೋಡೋಣ, ಮೊಬೈಲ್ ಬಿಡೋಣ ನೀನು. ಏ, ಏನ್ ಗೊತ್ತಣ್ಣ ನಾನು ಹೇಳೋದು?
ನೈನ್ ಸೆವೆನ್ ಡಬಲ್ ಟೂ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಮಾಡ್ಕೊಡಿ.
ಅಣ್ಣ ಒಂದ್ ನಿಮಿಷ ಫೋನ್ ಕೊಡಿಲಿ. ಅದಲ್ಲ ಹಂಗಲ್ಲ ಅಣ್ಣ, ಒಂದ್ ನಿಮಿಷ ನಾನು ಹೇಳದ್ನ ಕೇಳಿಲಿ.
ನೈನ್ ಸೆವೆನ್
ಈಗ ಇಲ್ಲಿ ಆಸ್ಪತ್ರೆಗೆ ಹೋಗೋಣ, ಆಸ್ಪತ್ರೆಗೆ ಹೋಗೋಣ, ಇಲ್ಲೇ ಐತೆ. ಅವರು ಅವರು ಇಲ್ಲೇ ಅವ್ರೆ.
ಇಲ್ಲ ಇಲ್ಲ ಬೇಡ ಸರ್, ಹಂಗೆಲ್ಲ ಮಾಡ್ಬಾರ್ದು. ಇಲ್ಲ ಇಲ್ಲ ಮಾಡ್ಬಾರ್ದು. ಅವ್ರು ಅವ್ರು ನಾವು ಪರ್ಮಿಷನ್ ಇಲ್ಲ ಇಲ್ಲ
ಏನ್ ಅಡ್ವಾನ್ಸ್ ಇವತ್ತೇ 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 ದುಡ್ಡು ಕೊಡ್ತೀನಿ ನೋಡಿ.
ಇಲ್ಲ, ಅವರೆಲ್ಲ ಪರ್ಮಿಷನ್ ಮಾಡಿ.
ಇಲ್ಲೇ ಇಲ್ಲೇ ಆಸ್ಪತ್ರೆ ಇರೋದು, ವೆಂಕಟೇಶ್ವರ ಆಸ್ಪತ್ರೆ ಇದೆಯಲ್ಲ ಇಲ್ಲಿ, ಇಲ್ಲಿ ವೆಂಕಟೇಶ್ವರ ಆಸ್ಪತ್ರೆಯಲ್ಲಿ
ಇಲ್ಲ ಇಲ್ಲ ಸರ್, ಅವೆಲ್ಲ ಪರ್ಮಿಷನ್ ಮಾಡೋದು. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅವರು ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಪ್ರತಿ ಪುನೀತ್ ರಾಜ್ಕುಮಾರ್ ಅಧ್ಯಕ್ಷರು ಸರ್ ಅವರು.
ಅಣ್ಣ. ಆ, ಇರ್ಲಿ ಅಣ್ಣ, ಇಲ್ಲಿ ಒಂದು ಒಂದೇ ಒಂದು ಇಲ್ಲಿ ವೆಂಕಟೇಶ್ವರ ಇವತ್ತೇ ಆಪರೇಷನ್ ಮಾಡ್ಬಿಡ್ತಾರೆ, ಏನ್ ತಲೆ ಕೆಡ್ಸ್ಕೊಬೇಡ ನೀನು.
ಇಲ್ಲ ಇಲ್ಲ, ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು ಅವರು. ಇಲ್ಲ, ಪುನೀತ್ ರಾಜ್ಕುಮಾರ್ ಇಲ್ಲ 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 ಇಲ್ಲ, ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು.
ಡೈಲಿ ಎಣ್ಣೆ ಹೊಡಿ, ಎಣ್ಣೆ ಅವ್ನ್ ಡೈಲಿ ನಾಲ್ಕು ನಾಲ್ಕು ಕ್ವಾರ್ಟರ್ ಹೊಡೆದು ಹೋಗ್ಬಿಟ್ಟಿರೋದು ಕಿಡ್ನಿ ಅಣ್ಣ.
ಇಲ್ಲ ಇಲ್ಲ, ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷ ಸಾ, ಇಲ್ಲ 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 ಇಲ್ಲ, ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷ
ನೀನ್ ಒಂದ್ ಕ್ವಾರ್ಟರ್ ಹೊಡಿತೀಯ, ಎರಡ್ ಕ್ವಾರ್ಟರ್ ಹೊಡಿತೀಯ, ಎರಡ್ ಕ್ವಾರ್ಟರ್ ಹೊಡೆದ್ರೆ ನೀನ್ ಯೂಸ್ ಆಗಲ್ಲ.
ಸರ್. ನಾವು ನಿಮ್ಮ ಹತ್ರ ಹತ್ತಿದ್ದೇ ಐತೆ ಸರ್. ಈಗ ಅವರು ಈಗ ನಾವು ಫೋನ್ ಮಾಡಿದ್ರೆ ಇದೆ ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು ನಾವು, ಪುನೀತ್ ರಾಜ್ಕುಮಾರ್ ಅಧ್ಯಕ್ಷರು ನಾವು.
ಅಲ್ಲಣ್ಣ, ಆಯ್ತಣ್ಣ. ಪುನೀತ್ ರಾಜ್ಕುಮಾರ್ ಅಧ್ಯಕ್ಷ ಆಗಿ ಎಣ್ಣೆ ಹೊಡಿತೀನಿ ಅಂತಿದ್ದಿನ ಮತ್ತೆ ನಿನ್ ಕಿಡ್ನಿ ಚೆನ್ನಾಗಿದ್ಯಾ ಇಲ್ವಾ ಹೇಳ್ಬಿಡು ಕರೆಕ್ಟ್ ಆಗಿ.
ಪುನೀತ್ ಪುನೀತ್ ರಾಜ್ಕುಮಾರ್ ಅವ್ರು ಹೇಳಿದ್ರೆ ಅವರು ಜೊತೆ ಚೆನ್ನಾಗೈತೆ ಅವರೆಲ್ಲ ನೋಡೋರೆ ಎಲ್ಲ ಎರಡು ಚೆನ್ನಾಗೈತೆ.
ಎರಡ್ ಕಿಡ್ನಿನೂ ಚೆನ್ನಾಗಿದ್ಯಾ ಒಂದಾ? ಮತ್ತೆ ಚಿನ್ನೇನಣ್ಣ, ಎರಡ್ ಮಾಡಿಕೊ, ಎರಡ್ ಮಾಡಿಕೊ, ಒಂದ್ ಕಿಡ್ನಿ ಕೊಡೋಣ.
ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ. ಪುನೀತ್ ರಾಜ್ಕುಮಾರ್
ಹಲೋ ಅಣ್ಣ, ಒಂದ್ ನಿಮಿಷ ನೀನು ಫೋನ್ ಕಟ್ ಮಾಡು.
ಅವ್ರ ಹತ್ರ ಇಲ್ಲ ಇಲ್ಲ, ಏ ಹಂಗ್ ಮಾಡ್ಬಾರ್ದು
ಹಂಗಲ್ಲ.
ಅಣ್ಣ, ಒಂದ್ ನಿಮಿಷ ಮಾತಾಡಿಲ್ಲಿ, ನಾನೇನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಂಡ. ನಿನ್ಗೆ ಎಷ್ಟು ಬೇಕು ಕಾಸು ಹೇಳು.
ಸಾ ಸಾ ನೀವು ಹಂಗೆ ಇದನ್ನ ಮಾಡ್ಕೊಬೇಡಿ. ಇಲ್ಲಿಂದ ನಾನೀಗ ಜಂಪ್ ಮಾಡ್ಬಿಡ್ತೀನಿ ಮೇಲೆ, ಜಂಪ್ ಮಾಡ್ಬಿಡ್ತೀನಿ ಮೇಲೆ.
ಜಂಪ್ ಮಾಡ್ರೆ ನಿನ್ ಎಲ್ಲ ಒಡೆದೋಗುತ್ತೆ, ಎಲ್ಲ ಒಡೆದೋಗುತ್ತೆ, ಎಲ್ಲ
ಹೀಗೆಲ್ಲ ಮಾಡ್ಬಾರ್ದಾಯ್ತು.
ಇರೋ ಇರೋ ಕಿಡ್ನಿ ಪಡ್ನಿ ಎಲ್ಲ ಒಡೆದೋಗುತ್ತೆ ಆಮೇಲೆ. ಈಗ ನಾನೇನ್ ಹೇಳ್ತಾ ಇದ್ದೀನಿ ನಾನೇನ್ ಹೇಳ್ತಾ ಇದ್ದೀನಿ ಈಗ ನಿಮ್ ಮನೆಯವ್ರದ್ದು ಪರ್ಮಿಷನ್ ಬೇಕಾ?
ಪರ್ಮಿಷನು ಗೌರ್ಮೆಂಟ್ ರೂಲ್ಸ್ ಯಾವ್ದು ಬೇಡ ಸಾ.
ಅಯ್ಯೋ ಕತೆನೆ.
ಹೋ ತರಿಗೆ ಪುನೀತ್ ರಾಜ್ಕುಮಾರ್ ಅಧ್ಯಕ್ಷರು ಸಾ.
ಆ ಈಗ ಆಂಬುಲೆನ್ಸ್ ಕರ್ಸ್ಬಿಡ್ಲ ಇಲ್ಲೇನೆ?
ಥೂ
ಆಂಬುಲೆನ್ಸ್ ಅಲ್ಲಿ ಹೋಗ್ಬಿಡ್ತೀಯಾ?
ಇರಿ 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 ಇರಿ, ಅವ್ರು ಮಾತಾಡ್ತಾರೆ.
ಕೊಡಿ, ನಾನು ಮಾತಾಡ್ತೀನಿ. ಯಾರು ನೀನ್ ಮಾತಾಡುವಂತೆ ಆಮೇಲೆ ಇಲ್ಲಿ ಮಾತಾಡು. ಈಗ ಆಂಬುಲೆನ್ಸ್ ಬರ್ತದೆ, ಇವತ್ತು ಆಪರೇಷನ್ ಮಾಡಿ ನಾಳೆ ಒಂದ್ ವಾರಕ್ಕೆ ರೆಡಿ ನೀನು. ಒಂದ್ ಕಿಡ್ನಿ ಕಣ್ರಿ, ಏನಾಗಲ್ಲ. ಅವ್ರಿಗೆ ಫೋನ್ ಮಾಡ್ಬಿಡ್ತೀನಿ ನಾನು, ಬಂದ್ಬಿಡಿ ಇಲ್ಲಿ ಇದ್ದಾನೆ ಅನ್ಬಿಟ್ಟು ಲೊಕೇಶನ್ ಹೇಳ್ಬಿಡ್ತೀನಿ.
ಇಲ್ಲಪ್ಪ. ಏ ಅಂತ ನೀವು
ಏನೋ ಒಂದು ಒಂದ್ ಒಳ್ಳೇದಾಗತ್ ಬಾರಣ, ಯಾಕೆ ತಲೆ ಕೆಡ್ಸ್ಕೊತೀಯ? ದೇವ್ರವನೇ, ದೇವ್ರು ಕಾಪಾಡ್ತಾನೆ ಬಾರಣ, ನಿಂಗೆ ಒಳ್ಳೇದಾಗ್ತದೆ.
ನಿಮ್ದೇ ಬಸ್ ಚಾರ್ಜ್ ಏನೋ ತಾಳಿ. ಇಲ್ಲ ದೇವ್ರು ನೀವೆಲ್ಲ ಬೇಡ
ನನ್ಗೆ ಬಸ್ ಚಾರ್ಜ್ ಅಲ್ಲ ಅಣ್ಣ, ಈಗ ನಿನ್ನಿಂದ ಒಬ್ರಿಗೆ ಬೆಳಕಾಗುತ್ತಣ್ಣ, ಒಬ್ರಿಗೆ ಬೆಳಕಾಗುತ್ತಣ್ಣ
ಬೇಡ ಬೇಡಪ್ಪ, ಬೇಡ, ಯಾವ ಬೇಡ, ಬೆಳಕು ಬೇಡ,
ಅಣ್ಣ. ಈಗ ನಾನೇನ್ ಹೇಳ್ತಾ ಇದ್ದೀನಿ ನಿಂಗೆ ಅರ್ಥ, ಒಬ್ರಿಗೇನೋ ಒಂದ್ ಒಳ್ಳೇದಾಗ್ತದಂದ್ರೆ ನಿನ್ನಿಂದ ಒಂದ್ ಇದಾಗುತ್ತಲ್ಲಣ್ಣ.
ಯಾವ ಬೆಳಕು ಬೇಡ ಎಲ್ಲ.
ಏನ್ ಆಂಬುಲೆನ್ಸ್ ಇಲ್ಲೇ ಕರ್ಸ್ಬಿಡ್ತೀನಿ, ದಿನ ಒಂದ್ ಕ್ವಾರ್ಟರ್ ಅಷ್ಟೇ ಅಂತ ಹೊಡಿಯೋದ್ ನೀನ್ ಹೇಳ್ತಾ ಇದೀಯಾ. ನಿನ್ ಕಿಡ್ನಿ ಸೂಪರ್ ಆಗಿರುತ್ತೆ, ನಿನ್ ಕಿಡ್ನಿ ಸೂಪರ್ ಆಗಿರುತ್ತೆ. ಎರಡ್ ಕ್ವಾರ್ಟರ್ ಹೊಡೆದಿದ್ರೆ ನಿನ್ ಯೂಸ್ ಆಗ್ತಾ ಇರ್ಲಿಲ್ಲ. ಹಲೋ,
ಅಲ್ಲಿಂದ ಬಸ್ ಚಾರ್ಜ್ ಅಲ್ಲಿಂದ ಬಸ್ ಚಾರ್ಜ್ ಎಸ್ಕೊಡು
ಈಗ ನಾನೇನ್ ಹೇಳ್ತಾ ಇದೀನಿ ಅಂದ್ರಣ್ಣ, ಒಂಚೂರು ನಾನು ಹೇಳದ್ನ ಅರ್ಥ ಮಾಡ್ಕೋಣ.
ನಾವು.
ಈಗ ಇವ್ರಿಗೆ ನಾನ್ ಸರ್ ನೀವ್ ಹೇಳಿದ್ರಲ್ಲ, ಆ ರೆಡಿ ಇದಾರೆ ಸರ್, ಇನ್ನೊಂದ್ ಹತ್ತು ನಿಮಿಷ ಅಲ್ಲಿ ಬರ್ತಾ ಇದೀವಿ ಸರ್. ಆಂಬುಲೆನ್ಸು ಡಾಕ್ಟರ್ಗಳು ಹೇಳಿ ರೆಡಿ ಮಾಡ್ಕೊಬಿಡಿ ಸರ್. ರೆಡಿ ಮಾಡ್ಕೊಂಡು ಅಲ್ಲಿ ಕಾಯ್ತಾ ಇರ್ಬೇಕು. ಏ ಹಂಗೆಲ್ಲ ತೆಗಿಬಾರ್ದು, ಸುಮ್ನೆ ಇರು, ಎಲ್ಲ ತೆಗಿತಾರ ಯಾರಾದ್ರು?
ಈಗ
ಒಂದ್ ಕಿಡ್ನಿ ಯೂಸ್ ಆಗುತ್ತೆ ಅಷ್ಟೇ, ನಿಂದ ಎರಡಾಗಲ್ಲ. ಒಂದ್ ಒಂದು ಒಂದ್ ಒಂದ್ ಹೋಗಿರುತ್ತೆ ನಿನ್ ಎಣ್ಣೆ ಹೊಡೆದು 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 ಇಪ್ಪತ್ತು ವರ್ಷದಿಂದ ಹೊಡಿತಾ ಇದೀಯ ಎಣ್ಣೆ.
ಇರಿ, ಅವ್ರು ಮಾಡ್ತಾರೆ. ಇವರು ಕೆ ಆರ್ ಎಸ್ ಅವರು ಸಂಘದ ಅಧ್ಯಕ್ಷರು ರೀ ಸ್ವಾಮಿ.
ನಮ್ಮ ಏ ನಮ್ಮವ್ರು ಬನ್ರಿ, ಏನಾಗಲ್ಲ ರೀ ಯಜಮಾನ್ರೆ.
ಇರಿ ಸರ್.
ತಗ್ಗಿ ಅಲ್ಲಿ ರೆಡಿ ಇದಾರೆ ಆಪರೇಷನ್ ಥಿಯೇಟರ್ ಅಲ್ಲಿ, ಅವರು ರೆಡಿ ಇದಾರೆ.
ಹಾ,
ಇಮಿಡಿಯೇಟ್ ಅಲ್ಲೇ ಹಾಕೊಂಡು ಇಮಿಡಿಯೇಟ್ ನಿಂದು ಒಂದ್ ಕಿಡ್ನಿ ಏನಾಗಲ್ಲ, ಅವ್ರ ಕಿಡ್ನಿ ಹಿಂಗ್ ಹಾಕ್ಸ್ಬಿಡ್ತೀನಿ ಬೇಕಾರೆ, ಅವ್ರ ಕಿಡ್ನಿ ಹಿಂಗ್ ಹಾಕ್ಸ್ಬಿಡ್ತೀನಿ ಬೇಕಾರೆ.
ಇಲ್ಲ ಇಲ್ಲ
ಹ್ಮ್ ಯಜಮಾನ್ರೆ, ಅವ್ರ ಕಿಡ್ನಿ ನಿಮ್ಗೆ ಹಾಕ್ಸ್ಬಿಡ್ತೀನಿ. ಈಗ ನಿಮ್ ಕಿಡ್ನಿ ಚೆನ್ನಾಗಿದ್ಯಾ ಇಲ್ವಾ?
ಅಲ್ಲ ಸರ್, ಅಲ್ಲ ಸರ್.
ನಿಮ್ ಕಿಡ್ನಿ ಚೆನ್ನಾಗಿಲ್ಲ ಅಂದ್ರೆ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಯ್ತೀನಿ.
ಹ್ಞೂ ಆಯ್ತು ಸರ್, ಚೆನ್ನಾಗಿಲ್ಲ ಸರ್, ಚೆನ್ನಾಗಿಲ್ಲ ಸರ್, ಚೆನ್ನಾಗಿಲ್ಲ ಸರ್.
ಹೌದಾ?
ಹೌದು ಸರ್.
ಯಾವಾಗ ಚೆಕ್ ಮಾಡ್ಸಿದ್ಯಾ?
ಹಾಂ, ಅಲ್ಲಿ ಈಗ ಇಪ್ ಒಂದು ಐದು ಒಂದು ಹದಿನೈದು ದಿನ ಆಯಿತು, ಹದಿನೈದು ದಿನ ಆಯಿತು.
ಹೌದಾ?
ಹ್ಞೂ.
ಫೋನ್ ಮಾಡಿ ಹೇಳ್ಬಿಡ್ಲ ಅವ್ರಿಗೆ?
ಏ ಬಿಡಿ.
ಅಲ್ಲ ಅಣ್ಣ, ಸುಳ್ಗಿಲ್ ಹೇಳ್ಬೇಡ ಅಣ್ಣ ಆಮೇಲೆ.
ಏ ದೇವರಣೆ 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 ಪರಮಾತ್ಮ.
ಅಲ್ಲ, ಒಂದ್ ಕ್ವಾರ್ಟರ್ ಹೊಡಿದ್ರೆ ಎರಡು ಕ್ವಾರ್ಟರ್ ಹೊಡೆದಿದ್ರೆ ಹೋಗಿರುತ್ತೆ
ಇಲ್ಲ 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 ಅಲ್ಲ, ಕಿಡ್ನಿ ಲಿವರ್ ಇಲ್ಲ, ಅವರು ಫೇಲ್ಯೂರ್ ಆಗಿದ್ದಕ್ಕೋಸ್ಕರ ಇದು ಮಾಡಿದ್ದಾರೆ.
ಅಣ್ಣ. ಹದಿನೈದು ದಿನದಿಂದ ಚೆಕ್ ಮಾಡ್ಸಿದಂದ್ರೆ ಎರಡು ಕಿಡ್ನಿ ಹೋಗ್ಬಿಟ್ಟಿದ್ಯಂತೆ ಇವ್ರದ್ದು. ಆ ಈಗ ಒಂದ್ ಮಾತು ಕೇಳಿ ನೋಡ್ಲ ಇನ್ನೊಂದ್ಸತಿ. ನಾವೊಂದ್ಸತಿ ಚೆಕ್ ಮಾಡಿ ನಾವೊಂದ್ಸತಿ ಚೆಕ್ ಮಾಡ್ಸೋದ ಯಜಮಾನ್ರೆ?
ಇಲ್ಲ ಬೇಡ ಸರ್, ನಾನೇ ಚೆಕ್ ಮಾಡ್ತೀನಲ್ಲ.
ಯಾವಾಗ ಚೆಕ್ ಮಾಡ್ಸಿದ್ರೆ
ಈಗ ಹದಿನೈದು ದಿನ ಆಯ್ತಲ್ಲ ಸರ್.
ಸರ್? ಹದಿನೈದು ದಿನದಿಂದ ಚೆಕ್ ಮಾಡಿದಂತ ಮಾತು ನಂಬೋದಾ ಸರ್?
ಏ ಡೈರೆಕ್ಟಾಗಿ ಹೇಳ್ತೀನಿ ನೋಡಿ ಸರ್, ಡೈರೆಕ್ಟಾಗಿ ಹೇಳಿ ನೋಡಿ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ.
ನಂಬ ಅಲ್ಲ, ಇವರು ಡೈಲಿ ಒಂದ್ ಕ್ವಾರ್ಟರ್ ಹೊಡಿತಾರಂತೆ,
ಎರಡು ಕೊಡ್ರಿ ಸರ್, ಎರಡು ಕೊಡ್ರಿ ಸರ್.
ಎರಡ್ ಕ್ವಾರ್ಟರ್ ಹೊಡಿತಾರಂತೆ ನೋಡಿ. ಈಗ ಅವಾಗ ಒಂದ್ ಹದಿನೈದು ದಿನ ಅಂದ್ರು ಒಂದ್ ಕ್ವಾರ್ಟರ್ ಅಂದ್ರೆ ಈಗ ಎರಡ್ ಕ್ವಾರ್ಟರ್ ಹೊಡಿತಾರಂತ ನೋಡಿ.
ಏ ಯಾಕಾಗಿಲ್ಲ.
ಸರೋಗುತ್ತಾ? ಹಂಗಾರೆ ಎರಡ್ ಕ್ವಾರ್ಟರ್ ಇವ್ರದ್ದು ಯೂಸ್ ಆಗಲ್ಲ ಹಂಗಾದ್ರೆ?
ಹ್ಞೂ
ಆಗಲ್ವಂತೆ ನೋಡಿ. ಏನಣ್ಣ ಏನ್ ಎರಡ್ ಕಿಡ್ನಿ ನೀನ್ ಏನಣ್ಣ ನೀನು ಎರಡ್ ಕಿಡ್ನಿ ಮಡಿಕೊಂಡು ಏನ್ ಮಾಡ್ತೀಯ ನೀನು?
ಹೌದು, thanks sir. ಹ್ಞೂ ಹ್ಞೂ
ದಿನ ಎರಡ್ ಕ್ವಾರ್ಟರ್ ಎಣ್ಣೆ ಹೊಡಿತೀಯಲ್ಲ,
ಏನು ಮಾಡೋಕ್ಕಾಗಲ್ಲ, ಊಟ ಮಾಡಬೇಕು, ತಿನ್ಬೇಕು, ದುಡಿಬೇಕು, ತಿನ್ಬೇಕು.
ದೇವರಾಣೆ ಎರಡ್ ಕ್ವಾರ್ಟರ್ ಹೊಡಿತೀಯಾ?
ದೇವ್ರಣ್ಣ, ದೇವ್ರಣ್ಣ ಇಲ್ಲಿ ಇಲ್ಲಿ ಯಾವ ದೇವ್ರ ಐತೆ ಅಲ್ಲಿ ನೋಡಿ, ಇಲ್ಲಿ ಎಲ್ಲ ದೇವ್ರಣ್ಣ ಇದೆ ಸತ್ಯ.
ಹದಿನೈದು ದಿನದಿಂದ ಚೆಕ್ ಮಾಡ್ ಹದಿನೈದು ದಿನದಿಂದ ಚೆಕ್ ಮಾಡ್ಸಿದ್ಯಾ?
ಹಾ ಹೌದು, ಏ ನಿಜ, ದೇವ್ರಣೆ ಸತ್ಯ ಅದು.
ನಿಜ ಹೇಳ್ಬೇಕು. ಹೌದಾ?
ಹಾ
ಇಲ್ಲಿ ಇಟ್ಕೋ ನಿನ್ ಕಿಡ್ನಿ ಹಿಂಗ್ ಇಟ್ಕೋ, ನಿನ್ ಕಿಡ್ನಿ ಹಿಂಗ್ ಇಟ್ಕೋ, ನಿನ್ ಎದೆ ಮೇಲೆ ಹಿಂಗ್ ಕೈ ಇಟ್ಕೋ.
ಇದು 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 ಇಟ್ಕೋ, ಹಿಂಗಿಟ್ಕಲ್ಲ.
ಹ್ಮ್, ನಾನು
ನಾನು
ಎಷ್ಟ್ ದಿನ ಆಯ್ತು ನೀನ್ ಹೇಳು.
ಹದಿನೈದು ದಿನದಿಂದ ಇದು ಸ ಶಕ್ತಿ ಪರಿಚಯ ಮಾಡಿಸಿದ್ದು ಸತ್ಯ.
ಹ್ಮ್ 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 ಕಿಡ್ನಿ
ಈಗ ಅದು ಮಾ ನಾ ಕಿಡ್ನಿ ಏನಾಗಲಿ ಸತ್ಯ ಪರಿಚಯ ಮಾಡಿದ್ದು ಸತ್ಯ. ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು, ಕರೆಕ್ಟ್ ಆಗಿದೆ, ಏನು ಪ್ರಾಬ್ಲಮ್ ಅಂತ ಹೇಳಿದ್ರು ಸತ್ಯ.
ಏನಂದ್ರು ಡಾಕ್ಟ್ರು? ಆ
ದೇವರಣೆ ಚೆನ್ನಾಗಿದೆ, ದೇವರಣೆ ಸತ್ಯ.
ಚೆನ್ನಾಗಿದ್ಯಾ ಕಿಡ್ನಿ ನಿಂದು? ಚೆನ್ನಾಗಿಲ್ಲ ಅಂತ ಹೇಳಿದ್ರಲ್ರಿ ಇವಾಗ ರೀ.
ಏಯ್ ಚೆನ್ನಾಗಿದೆ ಅಂತ ಹೇಳಿದ್ರು, ದೇವರಣೆ ಸತ್ಯ, ಪರಮೇಶ್ವರ ಸತ್ಯ.
ಅಲ್ಲ, ನಿನ್ ಕಿಡ್ನಿ ಚೆನ್ನಾಗಿದ್ರೆ ಈಗ ತಗೋತಾರೆ ಅವರು, ಚೆನ್ನಾಗಿಲ್ಲ ಅಂತ ಹೇಳ್ದಲ್ಲ ಅವಾಗ ನೀನು ಕನ್ಫ್ಯೂಸ್ ಮಾಡ್ತಾ ಇದೆಯಲ್ಲ
ಇಲ್ಲ ಇಲ್ಲ ಹಿಂಗೆಲ್ಲ ಇದು ಎರಡು ಒಂದು ಒಂದು ಅರ್ಧ ಅಂತ ಅಂದ್ರು, ಇನ್ನೊಂದು ಅವ್ರು ಹೇಳಿದ್ದು ಅರ್ಧ ಇದ್ ಮಾಡಿದೆ ಅಂತ ಹೇಳಿದ್ರು.
ರೀ. ಕಿಡ್ನಿ ಚೆನ್ನಾಗೈತೆ ಅಂತ ಹೇಳಿದ್ರಲ್ರಿ ಅವಾಗೆ, ಚೆನ್ನಾಗಿಲ್ಲ ಅಂತೀರಲ್ರಿ ನೀವು.
ಓ ತರಿಕೆ ಅದು ರಿಪೋರ್ಟ್ ನೋಡಿ, ರಿಪೋರ್ಟ್ ನೋಡಿ ಅಲ್ಲಿ, ಅದು ರಿಪೋರ್ಟ್ ನೋಡಿ. ಸೊ ತರಿ ಕನ್ಫ್ಯೂಸ್
ಅಲ್ಲ ಅಣ್ಣ, ನಿನ್ ಕಿಡ್ನಿ ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ಹೇಳು.
ಅದೇ ಇಲ್ಲ, ಇನ್ನು ಅರ್ಧ ಐತೆ ಅಂತೆ, ಅದ ಇದು ಯೂಸ್ ಮಾಡಂಗಿಲ್ಲ ಅದ. ಒಂದೂವರೆದು ಒಂದೂವರೆ ಅಂತ ಐತೆ, ಒಂದೂವರೆದು ಒಂದೂವರೆ ಅಂತ ಐತೆ. ಅರ್ಧ ಅಲ್ಲಿ ಏನ್ ಮಾಡೋಣ?
ನೀನ್ ಅರ್ಧ ಕಿಡ್ನಿ ಅಷ್ಟೇನೆ ಇರೋದ್ ನಿಂದು.
ಒಂದೂವರೆ ಹಾ ಅಷ್ಟೇ, ಏನ್ ಮಾಡಕ್ ಹೋಗೋಣ ಇವಾಗ? ಅರ್ಧ ಏನ್ ಆಯ್ತದ?
ಆಯ್ತು, ಅಲ್ಲಿ ಆ ಕಡೆ ನಾಯಂಡಹಳ್ಳಿ ಕೈ ಮುಗ್ಬಿಟ್ಟು ಕಿಡ್ನಿ ನಂದು ಎರಡು ಹೋಗಿದೆ, ಸು ನಂದು ಆಗಲ್ಲ, ಯೂಸ್ ಆಗಲ್ಲ ಅಂತ ಹೇಳ್ಬಿಡತ್ತಾಗ ಇನ್ನೇನ್ ಮಾಡ್ತೀಯ?
ಹಾಂ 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 ಆಯ್ತು ಆಯ್ತು ಸರ್.
ಹೇಳ್ಬಿಡು.
ಆಯಿತು, ನಮ್ದು ಎರಡೂ ಉಪಯೋಗ ಇಲ್ಲ.
ಒಂದೂವರೆ ಚೆನ್ನಾಗಿದೆ ಅಲ್ಲ, ಒಂದೂವರೆ ಹೋಗಿದೆ, ಅರ್ಧ ಚೆನ್ನಾಗಿದೆ,
ಇದೆ ಒಂದೂವರೆ ಚೆನ್ನಾಗಿದೆ, ನಾ ಅರ್ಧ ಒಂದೂವರೆ ಹೋಗಿದೆ, ಅರ್ಧ ಚೆನ್ನಾಗಿಲ್ಲ.
ಅರ್ಧ ಚೆನ್ನಾಗಿದೆ.
ತಾಯಿ ನಮ್ಮ ತಾಯಿ ನಮ್ಮ ಕಾಪಾಡು, ಸ್ವಾಮಿ ನಮ್ಮಪ್ಪ ಕಾಪಾಡು, ತಾಯಿ ನಮ್ಮಪ್ಪ ಕಾಪಾಡು.
ಹಾ, ಎಣ್ಣೆ ಹೊಡಿತ್ಯಾ?
ಏ, ಬೇಡ ಬೇಡ ಸರ್.
ಅಲ್ಲ, ಇನ್ನ ಇನ್ನು ಇನ್ನ ಎಣ್ಣೆ ಹೊಡಿತೀನಿ, ಅರ್ಧ ಕಿಡ್ನಿ ಹೋಗ್ಬಿಡುತ್ತ ಆಮೇಲೆ ನಿಂದು, ಅರ್ಧ ಕಿಡ್ನಿ ಹೋಗ್ಬಿಡುತ್ತ ಆಮೇಲೆ ನಿಂದು.
ಇಲ್ಲ ಇಲ್ಲ ಬೇಡ, ಇಲ್ಲ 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 ಇಲ್ಲ. ಅದು ಅದನ್ನ ನೋಡ್ಕೊಂಡು ಯೂಸ್ ಮಾಡ್ಬೇಕಲ್ಲ ಸರ್,
ಆ ಅಲ್ಲ, ಒಂದ್ ದುಡ್ಡಾಗುತ್ತೆ ನೋಡಪ್ಪ, ಒಂದ್ ಒಂದು ಕಿಡ್ನಿ ಕೊಟ್ರೆ ನಿನ್ಗೆ.
ಅದ್ ನೋಡ್ಕೊಂಡು ಯೂಸ್ ಮಾಡ್ಬೇಕು. ಏ ಇಲ್ಲ ಇಲ್ಲ ಬೇಡ ಸರ್, ಸೈಡ್ ಹಾಕಿ.
ಸರಿ, ಅಲ್ಲಿ ಹಾಕ್ತೀನಿ, ಹೇಳು. ಈ ಕಡೆ ಇಲ್ಲಿ ಆ ಕಡೆ ಮುಕ್ಕೊಂಡು ನಾನ್ ಇನ್ನೊಂದ್ಸತಿ
ಹ್ಞೂ ಹಾಂ ಹ್ಞೂ ಇನ್ನೊಂದ್ಸರಿ. ಹಾಂ
ಬೇರೆ ಕಾರ್ ಹತ್ತುತ್ತೀಯಾ?
ಇಲ್ಲ ಇಲ್ಲ ಸರ್, ತಗ್ಗಿಲ್ಲ ಹತ್ತಂಗಿಲ್ಲ.
ಆ ಸರ್ಕಾರಿ ವಾಹನನೇ ಯೂಸ್ ಮಾಡ್ಬೇಕು, ಆಟೋ ಯೂಸ್ ಮಾಡ್ಬೇಕು.
ಹಾಂ ಓಕೆ ಸರ್.
ಇಲ್ಲಿ ಹೇಳು ಜನಕ್ಕೆ.
ಇವ್ರು ಯಾರು?
ಹಾ ಹಾ ಪಬ್ಲಿಕ್ ಹೇಳು.
ಪಬ್ಲಿಕಾ? ಏ ಹಿಂಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ ನೀವು, ಹಿಂಗೆಲ್ಲ ಹೇಳಿದ್ರಿ ಅಲ್ಲ, ಎಷ್ಟೊಂದ್ ಥರ ಯೂಸ್ ಮಾಡಿದ್ರಿ ನೀವು, ಒಳ್ಳೆಯವ್ರಿಗೆ ಕೇಳ್ತಿರ್ತಾನೆ ಸಾ.
ಹ್ಮ್ ಹೇಳು, ಪಬ್ಲಿಕ್ ಹೇಳು. ಸರಿ ಹೇಳು, ಪಬ್ಲಿಕ್ ಹೇಳು. ಯಾರ್ದೋ ಕಾರ್ ಬತ್ತು ಅಂತ ಹತ್ಕೋಬೇಡಿ. ಹೇಳು, ಮಾತಾಡ್ಬೇಕು ನೀನು.
ನಮಸ್ಕಾರ ಸರ್. ಏ ನಮ್ ನಮಸ್ಕಾರ ಸರ್. ನಾವು ಯಾವ್ದೋ ಪಬ್ಲಿಕ್ ಯೂಸ್ ಮಾಡ್ತೀವಿ ಅಂತ ನಾವು ಯೂಸ್ ಮಾಡಕ್ ಹೋಗ್ಬಾರ್ದು, ಬೇರೆ ಎಲ್ಲ ಯೂಸ್ ಮಾಡ್ಕೋಬಾರ್ದು. ತಪ್ಪು ಅನ್ನಪ್ಪು ನಮ್ದು, ನಮ್ಮ ವಿಷಯ ಇದ್ ಮಾಡ್ಕೋಬಾರ್ದು, ಕೆಟ್ಟ ರೀತಿ ಯೂಸ್ ಮಾಡ್ಕೋಬಾರ್ದು. ಅವರೇ ನಮ್ಗೆ ದೇವ್ರು.
ಯಾರ್ದೋ ಕಾರ್ ಬತ್ತು ಅಂತ ಹತ್ಕೊಂಡು ಹೋಗ್ಬಾರ್ದು.
ಬೇರೆ ತಾ ಏ ಸರ್,
ಯಾರ್ದೋ ಕಾರ್ ಬತ್ತು ಅಂತ ಹತ್ಕೊಂಡು ಹೋದ್ರೆ ಕಿಡ್ನಾಪ್ ಮಾಡ್ಬಿಡ್ತಾರೆ.
ಯಾರ್ದೋ ಕಾರ್ ಯಾರ್ದೋ ಕಾರ್ ಬಂತು ಅಂದ್ರೆ ಕಿಡ್ನಾಪ್ ಮಾಡ್ಬಿಡ್ತಾರೆ, ಅದು ತಪ್ಪು, ಅದು ನಮ್ದು.
ಸರ್ಕಾರಿ ವಾಹನ, ಗೌರ್ಮೆಂಟ್ ಬಸ್ನೇ ಯೂಸ್ ಮಾಡಿ.
ಸರ್ಕಾರ ಹಾ ಓಕೆ, ಸರ್ಕಾರಿ ವಾಹನ ಬೇರೆ ಯೂಸ್ ಮಾಡ್ಬೇಕು.
ಆಟೋ, ಬಸ್ಸು ಅದನ್ನೇ.
ಆಟೋ ಆಟೋ ಬಸ್ಸು ಯೂಸ್ ಮಾಡಿ.
ಹಾ ಸ್ನೇಹಿತರೆ, ನಾವು ಮಾಡಿದ ತಮಾಷೆ. ನಿನ್ನ ಹೆಸರೇನು? ಹಂಗೆಲ್ಲ ತೆಗಿಬೇಡ ಬಾ, ಅಲ್ಲಿ ಅಲ್ಲಿ ನಿಲ್ಲಿಸ್ತೀನಿ. ನಿನ್ನ ಹೆಸರೇನು?
ಸಿದ್ದಪ್ಪ ಸರ್.
ಹಾ, ಸಿದ್ದಪ್ಪ ಅವರು ನಮ್ ಜೊತೆ ಇದ್ರು. ಇನ್ಮೇಲೆ ಇವರು ಸಿದ್ದಪ್ಪವ್ರೆ, ಯಾವತ್ತೂನು ಯಾರ್ದೋ ಕಾರ್ ಬತ್ತು ಅಂತ ಹತ್ಕೊಂಡು ಹೋಗ್ಬಾರ್ದು, ಸರಿನಾ?
ಹೇಳಿ ಸರ್. ಹಾಂ ಓಕೆ.
ಗೌರ್ಮೆಂಟ್ ಬಸ್ನೇ ಯೂಸ್ ಮಾಡ್ಬೇಕು, ಸರ್ಕಾರಿ ವಾಹನನೇ ಯೂಸ್ ಮಾಡ್ಬೇಕು ನೀವು, ಓಕೆನಾ?
ಹ್ಞೂ ಆಯ್ತು ಆಯ್ತು. ಓಕೆ
ನಾವ್ ಮಾಡಿದ್ದು ಒಂದು ಸಂದೇಶ ಕೊಡಕ್ಕೆ,
ಹಾಂ ಓಕೆ, thank you sir.
ಬೇರೆಯವ್ರು ಈ ತರ ಮಿಸ್ಯೂಸ್ ಆಗ್ಬಾರ್ದು ಅಂತ. ಯಾರೋ ಕಾರ್ ಬರ್ತದೆ, ಏನೋ ವ್ಯತ್ಯಾಸ ಆಗ್ತದೆ, ನೀನ್ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀಯ ನೀನು? ಹೆಂಡತಿ ಮಕ್ಳಿರೋನು.
ಅದೇ ಥರ
ನಾಯಂಡಹಳ್ಳಿ ಸಿಗ್ನಲ್ ಬಿಟ್ಟಿದ್ದೀನಿ, ಹೋಗ್.
ಅದೇ ಮಿಸ್ ಯೂಸ್.